ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಹಾಗೆ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂತ ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಮುಖ್ಯ ವಿಚಾರವಾಗಿ ನಾನು ಆಲ್ರೆಡಿ ಇದಕ್ಕೆ ಮಾಡಿದ್ದೇನೆ ವಿಡಿಯೋ, ಮತ್ತೆ ಹೇಳ್ತಿದ್ದೇನೆ. ಅನ್ನೆಸಸರಿಯಾಗಿ ಯಾರೂ ಸಹಿತವಾಗಿ ಹೋಗಿ ಎಳ್ಳುಬತ್ತಿ ಹಚ್ಚೋದು, ಎಳ್ಳುಬತ್ತಿ ಇದೊಂದು ಫ್ಯಾಷನ್ ಆಗಿಬಿಟ್ಟಿದೆ. ನಾನು ನೋಡ್ತೇನೆ ಕೆಲವೊಂದು ದೇವಸ್ಥಾನಗಳಲ್ಲಿ ಅಥವಾ ಶನಿ ಮಹಾತ್ಮ ದೇವಸ್ಥಾನಗಳ ಹತ್ರ ಎಳ್ಳು ಬತ್ತಿಯನ್ನು ಇಟ್ಕೊಂಡಿರ್ತಾರೆ. ಸತ್ಯ, ಎಲ್ಲರೂ ಹೋಗಿ ತಗೊಂಡೋಗಿ ಹಚ್ತಾ ಇರ್ತೀವಿ. ಈ ಎಳ್ಳು ಬತ್ತಿ ಹಚ್ಚೋದ್ರಿಂದ ಕಷ್ಟ ನಷ್ಟಗಳು ದೂರ ಆಗ್ತದ ನೋಡ್ಕೋಬೇಕು ಫಸ್ಟು ನೀವು. ಸುಮ್ಮನೆ ಅನ್ನೆಸಸರಿಯಾಗಿ ಕೆಲವೊಬ್ಬರು ಗೊತ್ತಿಲ್ಲದಲೇ ತಪ್ಪು ಮಾಡ್ತಾ ಇದ್ದೀರಾ. ಸುಮ್ಮನೆ ಹೋಗಿ ಶನಿ ದೇವಸ್ಥಾನಕ್ಕೆ ಎಳ್ಳು ಬತ್ತಿ ಹಚ್ಚಿದ ಕ್ಷಣಕ್ಕೆ ನಿಮ್ಮ ಕಷ್ಟಗಳು ಹೋಗ್ತದೆ ಅನ್ಕೋಬೇಡಿ. This is the not fair, ಅಷ್ಟು ಉತ್ತಮವಲ್ಲ. ಖಂಡಿತ ಸರಿಯಾಗಿ ತಿಳ್ಕೊಳ್ಳಿ. ಶನಿ ದೇವ ಇರ್ತಕ್ಕಂಥ ನೋಡ್ಕೋಬೇಕು. ಏನು ನನಗೆ ಸಾಡೆ ಸಾತಿ ಆಗ್ತಿದೆ, ಶನಿ ಎಳ್ಳು ಬತ್ತಿ ಹಚ್ಚಿ ಎಳ್ಳು ಬತ್ತಿ ಹಚ್ಚಿ, ಇದು ಒಂದು ರೀತಿಯಾಗಿ ಅಷ್ಟು ಉತ್ತಮವಾಗಿರ್ತಕ್ಕಂಥ ನಿರ್ಧಾರವಲ್ಲ ನನ್ನ ಅನಿಸಿಕೆ ಪ್ರಕಾರ. ಬೇಡ, ನೋಡ್ಕೊಳ್ಳಿ ಜಾತಕ. ಒಳ್ಳೆ ಲಾಭವನ್ನು ಕೊಡಿದ್ರೆ ವೃಷಭ ಲಗ್ನ, ತುಲಾ ಲಗ್ನ ಇವಕ್ಕೆಲ್ಲ ಶನಿ ಉತ್ತಮವಾಗಿರ್ತಕ್ಕಂಥ ಫಲವನ್ನು ಕೊಡ್ತದೆ. ಮೆಲಗಿ ಧನುರ್ಲಗ್ನಕ್ಕೆ ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ಶನಿ, ಅಂದರೆ ಧನಾಧಿಪತಿಯಾಗಿರ್ತಕ್ಕಂಥದ್ದು ಶನಿ. ನೋಡಬೇಕಾಗ್ತದೆ. ಮೆಲಗಿ ಮೇಷ ಲಗ್ನಕ್ಕೆ 10 ಮತ್ತು 11ರ ಅಧಿಪತಿ, ನಿಮಗೆ ಮಾರಕಾಧಿಪತಿ ಆದರೂ ಸಹಿತವಾಗಿ ಲಾಭವನ್ನು ತಂದುಕೊಡ್ತಕ್ಕಂಥದ್ದು ಶನಿ. ನೋಡಬೇಕಾಗ್ತದೆ. ಅನ್ನೆಸಸರಿಯಾಗಿ ತಪ್ಪು ಮಾಡ್ತಾ ಇದ್ದೀರಾ ನೋಡಿ. ಮಲಗಿ ಕನ್ಯಾ ಲಗ್ನಕ್ಕೆ 5 ಮತ್ತು 6ರ ಅಧಿಪತಿ ನೋಡಬೇಕಾಗ್ತದೆ. ಅನ್ನೆಸಸರಿಯಾಗಿ ನೀವು ಎಳ್ಳುಬತ್ತಿ ಹಚ್ಚೋದು ಸ್ವಲ್ಪ ಕಷ್ಟ, ಅದನ್ನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಈ ದಿನ ಮೊದಲು ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ನೋಡಿ, ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಶನಿವಾರ ಈ ದಿನ ದ್ವಾದಶ ತಿಥಿ ಇರತಕ್ಕಂಥದ್ದು, ಶುಕ್ಲಪಕ್ಷ, ಶೂಲಯೋಗ ಇರತಕ್ಕಂಥ ಸಮಯ, ಬಾಳವ ಹಾಗೆ ಕೌಳವಕರಣ ಇರತಕ್ಕಂಥದ್ದು. ಚಂದ್ರ ಧನಿಷ್ಠಾ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದು 9 ಗಂಟೆ 8 ನಿಮಿಷದವರೆಗೂ, ತದನಂತರ ಶತಭೀಷಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡುತ್ತೆ ಕುಂಭರಾಶಿಗೆ. ಈ ದಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:09 10:39 yamaganda ಕಾಲ ಮಧ್ಯಾಹ್ನ 1:38 3:08 ಗುಳಿಕ ಕಾಲ ಬೆಳಗ್ಗೆ 6:10 7:40. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 6:15 7:02. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ 11:46 ಮಧ್ಯಾಹ್ನ 12:33. ಸ್ನೇಹಿತರೆ, ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಖಂಡಿತವಾಗಿ ಲಾಭದ ದಿನ. ಅತಿಯಾದಂಥ ವ್ಯಾಮೋಹವನ್ನು ಕಡಿಮೆ ಮಾಡ್ಕೊಳ್ಳಿ, ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತಿದ್ದೀರ. ಎಲ್ಲದನ್ನು ತುಂಬ ಲಾಭವಾಗಿ ಎಕ್ಸ್ಪೆಕ್ಟೇಷನ್ ಮಾಡ್ಕೋಬೇಡಿ. ಚಂದ್ರ ರಾಹು ಅತಿ ವ್ಯಾಮೋಹ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆಯನ್ನು ತರುತ್ತೆ. ಭೂಮಿಯಿಂದ ಲಾಭ, ಮಲಗಿ ವಾಹನದಿಂದ ಲಾಭ ಬರ್ತಕ್ಕಂಥದ್ದು, ವ್ಯವಸಾಯದಿಂದ ಲಾಭ ಬರ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಲಾಭದ ದಿನ. ಆದರೆ ಮೇಷರಾಶಿಯಲ್ಲಿರ್ತಕ್ಕಂಥವರು ನಿಮ್ಮ ಸಹೋದರರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹೊಸದಾಗಿ ಬರ್ತಕ್ಕಂಥ ಸ್ನೇಹಿತರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ದೇವಸ್ಥಾನದಲ್ಲಿ ಅಭಿಷೇಕವನ್ನು ಮಾಡಿಸಿ ಎಳ್ಳು ಒಬ್ಬಟ್ಟನ್ನು ಹಂಚಿ ಅಥವಾ ಎಳ್ಳಿನ ಪದಾರ್ಥಗಳನ್ನು ಹಂಚಿ ಶುಭವಾಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ಖಂಡಿತ ವೃಷಭ ರಾಶಿಯವರಿಗೂ ಸಹಿತ ನಾನು ಹೇಳ್ತಕ್ಕಂಥದ್ದು ಹೆಸರು, ಕೀರ್ತಿ, ಪ್ರತಿಷ್ಠೆ, ಉತ್ಕೃಷ್ಟತೆಯನ್ನು ತಗೊಳ್ತೀರಾ. ಕೆಲಸದಲ್ಲಿ ಉನ್ನತವಾಗಿರ್ತಕ್ಕಂಥ ಒಂದು ಹುದ್ದೆ ಅಥವಾ ಬದಲಾವಣೆ ಸಮಯ ಚೆನ್ನಾಗಿ ಲಾಭವನ್ನು ಮಾಡ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಲಾಭ ಬರ್ತಕ್ಕಂಥದ್ದು ವೃಷಭ ರಾಶಿಯವರೆಗೂ ತೋರಿಸ್ತದೆ. ಅತಿಯಾದಂಥ ವ್ಯಾಮೋಹಗಳು, ಅಹಂಗಳು ಅಷ್ಟು ಶುಭವನ್ನು ತರುತ್ತೆ. ಚಂದ್ರ ರಾಹು ಇದ್ದಾಗ ಲಾಭವನ್ನು ಇದೆ ವೃಷಭ ರಾಶಿಯವ್ರಿಗೆ. ಲಾಭವನ್ನು ಸರಿಯಾಗಿ ಯುಟಿಲೈಸ್ ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ. ದುರ್ಗಾ ಮಂತ್ರಗಳನ್ನು ಹೇಳಿ ಇನ್ನಷ್ಟು ಶುಭವಾಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಒಂದು ಬದಲಾವಣೆ ತರತಕ್ಕಂಥ ದಿನ. ಅದರ ಲೇಸಿನೆಸ್ ಕೊಡುತ್ತೆ. ಕೆಲವೊಬ್ಬೊಬ್ಬರು ನಿಮಗೆ ಮೋಸ ಮಾಡ್ತಕ್ಕಂಥ ಅನಿವಾರ್ಯತೆ ಬರ್ತದೆ, ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಿಮ್ಮ ಬಾಸ್ ಜೊತೆಗಿನ ಸಂಬಂಧ ಸ್ವಲ್ಪ ಹದಗೆಡಬಹುದು ಮಿಥುನ ರಾಶಿಯವ್ರಿಗೆ. ಯಾರನ್ನ ನಂಬ್ತಿರೋ ಅವರು ಕೆಲವೊಬ್ಬೊಬ್ಬರು ಮೋಸ ಮಾಡ್ತಕ್ಕಂಥ ಸನ್ನಿವೇಶ ಜಾಸ್ತಿ ಇದೆ. ನಂಬಿದವರೇ ಕೈ ಕೊಡ್ತಕ್ಕಂಥ ಸಾಧ್ಯತೆಗಳು ಮಿಥುನ ರಾಶಿಯವ್ರಿಗೆ ಈ ದಿನ ತೋರಿಸ್ತದೆ. ಬಟ್ 9ರ ಸ್ಥಾನದ ರಾಹು ನಿಮಗೆ ಸ್ವಲ್ಪ ಸೋಂಬೇರಿತನವನ್ನು ಕಾಡ್ತಕ್ಕಂಥದ್ದು ಸಹಿತವಾಗಿ ತೋರಿಸ್ತದೆ. ಹಾಗಾಗಿ ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥದ್ದು, ವ್ಯಾಪಾರಸ್ಥರಿಗೂ ಕೂಡ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ.
ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಕಟಕ ರಾಶಿಯವರು ಜಾಗರೂಕರಾಗಿದೆ ಈ ದಿನ. ಅನ್ನೆಸೆಸರಿಯಾಗಿ ಯಾವುದೇ ಸಮಸ್ಯೆಗಳನ್ನು ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ತಾವು ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಮಾಡೋದ್ರಿಂದ ಕರಿ ಉದ್ದಿನ ಕಾಳನ್ನು ದಾನ ಕೊಡಿ, ದುರ್ಗಾ ಮಂತ್ರಗಳನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಹಾಗೂ ಸಾಧ್ಯವಾದರೆ ತ್ರಯಂಬಕ ಮಂತ್ರಗಳನ್ನು ಪಠಿಸಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ಆದರೆ ಒಮ್ಮೊಮ್ಮೆ ನಿಮಗೆ 12 ಮನಿ ಅಂದರೆ ತಾವು ಸಂಪಾದನೆ ಮಾಡಿಲ್ಲದೆ ಇರತಕ್ಕಂಥ ಹಣದ ಪ್ರಾಪ್ತಿ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಹಾಗೆ ಸಿಂಹರಾಶಿ ಸ್ವಲ್ಪ ದಾಂಪತ್ಯದ ವಿಚಾರದಲ್ಲಿ ಕಲಹಗಳ ಸಾಧ್ಯತೆ ಬರ್ತದೆ. ಇಂಟ್ರೆಸ್ಟ್ ಕಡಿಮೆ ಇರತಕ್ಕಂಥ ಸಮಯ. ನಷ್ಟಾಧಿಪತಿ ಜೊತೆ ಚಂದ್ರ ರಾಹು ಇದ್ದಾನೆ. ಬಿಸ್ನೆಸ್ಸಲ್ಲಿ ಕೊಂಚ ನಷ್ಟ, ಲಾಭ ಬಂದರೂ ನಷ್ಟವನ್ನು ತರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಮೇಲಾಗಿ ಸಿಂಹರಾಶಿ ದಾಂಪತ್ಯದ ವಿಚಾರದಲ್ಲಿ ನೀವು ಅವರನ್ನು ನೋಡ್ತಕ್ಕಂಥ ಮನೋಭಾವನೆ ಬದಲಾವಣೆ ಆಗ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ಅನ್ನೆಸೆಸರಿ ಟೂ ಮೆಲಾಂಕನಿ ಆಗಬೇಡಿ, ಅಂದರೆ ಅರ್ಥಾತ್ ಯಾವುದೇ ವಿಚಾರಗಳನ್ನು ಕ್ರಿಬ್ ಮಾಡಬೇಡಿ, ಎಳಿಬೇಡಿ. ಈ ದಿನ ನೀವು ಸಹಿತವಾಗಿ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಕೂಡ ಸಾಧಾರಣದಿಂದ ಕೂಡಿರ್ತದೆ. ಹಾಗೆ ಕನ್ಯಾ ರಾಶಿ ನೋಡಿ, ಶತ್ರುವಿನ ಮೇಲೆ ಲಾಭವನ್ನು ಜಯಿಸ್ತೀರಿ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಲಾಭತ್ವ ಜಾಸ್ತಿ ಇರ್ತದೆ. ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸ್ತಕ್ಕಂಥ ದಿನ. ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ವಿದ್ಯಾರ್ಥಿಗಳು ಕೂಡ ಶುಭವನ್ನು ತರ್ತಕ್ಕಂಥದ್ದಿದೆ. ಕೆಲಸದಲ್ಲಿ ಮೇಲುಗೈ ಸಾಧಿಸ್ತೀರಿ. ಎಲ್ಲ ವಿಚಾರದಲ್ಲಿ ಒಂದು ರೀತಿಯಾಗಿ ಲಾಭದ ದಿನವಾಗಿ ಪರಿಣಾಮವನ್ನು ಕೊಡುತ್ತೆ. ಹಾಗೆ ತುಲಾರಾಶಿ ನೋಡಿ, ತುಲಾರಾಶಿಯವ್ರಿಗೆ ನಿಮ್ಮ ಮೈಂಡ್ ತುಂಬ ಅಗ್ರೆಸಿವ್ ಆಗಿ ಫಾಸ್ಟ್ ಓಡುತ್ತೆ. ಆಮೇಲೆ ತುಲಾರಾಶಿಯವರು ಸ್ವಲ್ಪ ಮಟ್ಟಿಗೆ ತುಂಬ ಕ್ರೇಜಿಯಾಗಿ ಇರ್ತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಿ. ಕ್ರಿಯೇಟಿವಿಟಿ ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಮಟ್ಟಿಗೆ ದಶಮಾಧಿಪತಿ ಜೊತೆಲಿದ್ದ ಅನ್ನೋದ್ರಿಂದ ಸ್ವಲ್ಪ ಆಧ್ಯಾತ್ಮಿಕ ಬಲವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇದರಿಂದ ಒಂದು ರೀತಿಯಾಗಿ ಟ್ರಮಂಡಸ್ ಆಗಿರ್ತಕ್ಕಂಥ ನಿಮ್ಮ ಕೆಲಸಗಳಾಗ್ಬಿಡುತ್ತೆ. ಇನ್ನು ಕೆಲಸದ ವಿಚಾರವಾಗಿ ಸ್ವಲ್ಪ ಅಡೆತಡೆಗಳು ಬರ್ತಕ್ಕಂಥಿರುತ್ತೆ, ಫ್ಲಕ್ಚುಯೇಟಿಂಗ್ ಆಗ್ತದೆ. ಇನ್ನು ಕ್ರಿಯೇಟಿವಿಟಿಯಲ್ಲಿರ್ತಕ್ಕಂಥವ್ರಿಗೆ ಲಾಭದ ದಿನ, ಟ್ರೇಡಿಂಗಲ್ಲಿರ್ತಕ್ಕಂಥ ಲಾಭದ ದಿನ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕೊಂಚ ಹಿನ್ನಡೆ ಆಗ್ತಕ್ಕಂಥ ದಿನ. ದುರ್ಗಾ ಮಂತ್ರಗಳನ್ನು ಪಠಿಸಿ, ಶುಭವಾಗ್ತದೆ. ಹಾಗೆ vrischika rashi ಸ್ವಲ್ಪ ಹಿನ್ನಡೆ ಆಗ್ತದೆ. ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕರಾಗಿ, ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಮನಸ್ಥಿತಿ ಅಥವಾ ಸದೃಢತೆಯನ್ನು ಕೊಡೋದಿಲ್ಲ, ಪೊಟೆನ್ಷಿಯಾಲಿಟಿ ಕೊಡೋದಿಲ್ಲ.
ಏನೋ ಒಂದು ರೀತಿಯಾಗಿ ಭೀತಿಯ ವಾತಾವರಣ ಇರ್ತಕ್ಕಂಥದ್ದು ಇರ್ತದೆ. ಹಣಕಾಸು ವಹಿವಾಟುಗಳು ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟು ಉತ್ತಮತೆ ಇರೋದಿಲ್ಲ. ತಾವು ಸಹಿತವಾಗಿ ದುರ್ಗಾ ಮಂತ್ರ, ಸರಸ್ವತಿಯ ಮಂತ್ರಗಳನ್ನು ಪಠನೆ ಮಾಡಿ ಒಳ್ಳೆಯದಾಗುತ್ತೆ. ಧನುರಾಶಿಯವರಿಗೆ ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭವನ್ನು ತರುತ್ತೆ. ಸುಮ್ಮನೆ ಅನ್ನೆಸೆಸರಿಯಾಗಿ ತಮ್ಮ ಕೊಲೀಗ್ಸ್ ಜೊತೆ ಗಲಾಟೆ ಮಾಡ್ಕೋಬೇಡಿ, ಇದು ನಿಮ್ಮ ಮನಸ್ಥಿತಿಗೆ ಸ್ವಲ್ಪ ಪೆಟ್ಟು ಬೀಳ್ತದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರಸ್ಥರಿಗೆ ಒಂದು ಸಾಧಾರಣತೆಯನ್ನು ತೋರಿಸ್ತದೆ. ಸಣ್ಣ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ತಮ್ಮ ಕೊಲೀಗ್ಸ್ ಜೊತೆ ನಾನು ಹೇಳಿದಾಗೆ ಯಾವುದೇ ಆದಂಥ ಕಾನ್ಫ್ಲಿಕ್ಟ್ ಮಾಡ್ಕೋಬೇಡಿ, ವಾದ ವಿವಾದಕ್ಕೆ ಇಳಿಯೋದು ಬೇಡ. ವಾದ ವಿವಾದಕ್ಕೆ ಇಳಿದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಅಲ್ಲಿ ಮನಸ್ತಾಪಗಳು ಸಾಧ್ಯತೆಗಳನ್ನು ತೋರಿಸ್ತದೆ. ತಾವು ಸಹಿತವಾಗಿ ದುರ್ಗಾ ದೇವಸ್ಥಾನಕ್ಕೆ ಕಲಗಲ ಪುಷ್ಪವನ್ನು ಕೊಟ್ಟು ಆರಾಧನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. makara rashi ನೋಡಿ, makara rashi ವ್ಯಾಮೋಹದ, ಕುಟುಂಬದ ವ್ಯಾಮೋಹ, ಹಣಕಾಸಿನ ವ್ಯಾಮೋಹ ದ್ವಿಗುಣ ಆಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ ಜಾಸ್ತಿ ಲಾಭ ಮಾಡಬೇಕು ಅಂತಕ್ಕಂಥದ್ದಿರುತ್ತೆ. ಸಂಗಾತಿಯ ಬಗ್ಗೆ ಜಾಸ್ತಿ ಒಲವಾಗ್ತಕ್ಕಂಥದ್ದಿರುತ್ತೆ. ಮಾತು ಮಾತಾಡ್ತಲೇ ಇರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಹಠ ಹಠ ಮಾಡ್ತಲೇ ಇರ್ತಕ್ಕಂಥದ್ದು ತೋರಿಸ್ತದೆ ಮಕರ ರಾಶಿಯವ್ರಿಗೆ. ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥ ಸಾಧ್ಯತೆ ಬರುತ್ತೆ. ಇನ್ನು ಮಿಕ್ಕ ವಿಚಾರ ಸಾಧಾರಣವಾಗಿರುತ್ತೆ. ಹಾಗೆ kumbha rashi, ಆರೋಗ್ಯದಲ್ಲಿ ಫಸ್ಟ್ ಕಾಳಜಿಯನ್ನು ವಹಿಸ್ಕೊಳ್ಳಿ. ಶತ್ರುವನ್ನು ಹೇಗೆ ದಮನ ಮಾಡಬೇಕು ಅಂತಕ್ಕಂಥ ಕೇಪಬಿಲಿಟಿ ನಿಮಗೆ ಬರ್ತದೆ. ಕೆಲಸದ ವಿಚಾರದಲ್ಲೂ ಕೂಡ ಒಂದು ಉತ್ಕೃಷ್ಟತೆಯನ್ನು ಬರುತ್ತೆ. ಸ್ವಲ್ಪ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ. ಮೆಲಗಿ ಯಾರೊಟ್ಟಿಗೂ ಕೂಡ ವಾಗ್ವಾದಕ್ಕೆ ಇಳಿಯೋದು ಬೇಡ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಕಲಹಗಳು ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಯಾವುದೇ ವಿಚಾರಗಳನ್ನು ಈ ದಿನ ಎಲಸ್ಟೈಸ್ ಮಾಡಬೇಡಿ. ನಾನು ಹೇಳಿದ್ದು ಆ ಕೆಲಸ ಮಾಡಿದ್ದು ನಾನೇ, ನನ್ನಿಂದಾಯಿತು, ಈ ವಿಚಾರ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ತರ್ತದೆ. ರಾಹು ಸಾತ್ವಿಕತೆಯನ್ನು ಕೊಡಿ, ದೈವಿಕ ಮನೋಭಾವವನ್ನು ಕೊಡಿ, ಒಳ್ಳೆಯದಾಗುತ್ತೆ. ಮೇಲಾಗಿ ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಶುಭ ಫಲಗಳ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ದುರ್ಗಾ ಮಂತ್ರ, ದುರ್ಗಾ ಕವಚಗಳನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗ್ತದೆ. meena rashi ಭಾಳ ಎಚ್ಚರಿಕೆ. ಹಣಕಾಸು ವಹಿವಾಟುಗಳು ಹಿನ್ನಡೆ ತರುತ್ತದೆ. ಮಕ್ಕಳಿಗೋಸ್ಕರ ಅಧಿಕವಾಗಿರ್ತಕ್ಕಂಥ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಟ್ರೇಡಿಂಗಲ್ಲಿ ಇರ್ತಕ್ಕಂಥವ್ರಿಗೆ ನಷ್ಟವನ್ನು ಹೊಂತೀರ. ವಿದ್ಯಾರ್ಥಿಗಳಿಗೆ ಅಶುಭವಾಗಿರ್ತಕ್ಕಂಥ ದಿನ, ಅಷ್ಟು ಉತ್ತಮತೆಯನ್ನು ಇಲ್ಲ. ಹೊಸದಾಗಿ ಬಂಡವಾಳವನ್ನು ಈ ದಿನ ಹೂಡೋದು ಬೇಡ. ಸ್ವಲ್ಪ ಮಟ್ಟಿಗೆ ಪ್ರಯಾಣಗಳು, ದೂರ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಮೇಲಾಗಿ meena rashi ಎಚ್ಚರಿಕೆಯಿಂದ ಇರಿ, ಒಳ್ಳೆಯದಾಗುತ್ತೆ. ಅಂದರೆ ಇನ್ವೆಸ್ಟ್ಮೆಂಟ್ ನಿಷಿದ್ಧ ಮಾಡಿ, ಅಷ್ಟೊಂದು ಬೇಡ. ಸಾಧ್ಯವಾದರೆ ಉದ್ದಿನ ಕಾಳನ್ನು ದಾನವಾಗಿ ಕೊಡಿ, ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ, ತಕ್ಕ ಮಟ್ಟಿಗೆ ಒಳ್ಳೆಯದಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಾನೀಗಾಗಲೇ ಹೇಳಿದಾಗೆ ಎಲ್ಲರೂ ಕೂಡ ಎಳ್ಳು ಬತ್ತಿಯನ್ನು ಹಚ್ಚಬೇಡಿ. ವಿಶೇಷವಾಗಿ ನಾನು ನೋಡಿದಾಗೆ vrishabha rashi ಅಥವಾ ಲಗ್ನ, vrishabha rashi ವೃಷಭ ಲಗ್ನ, ತುಲಾ ರಾಶಿ ತುಲಾ ಲಗ್ನ, ಕನ್ಯಾ ರಾಶಿ ಕನ್ಯಾ ಲಗ್ನ, ಹಾಗೆ dhanu rashi ಧನು ಲಗ್ನ, ಇವೆಲ್ಲ ಲಗ್ನಕ್ಕೆ ಶನಿ ಶುಭವನ್ನು ಕೊಡುತ್ತೆ. ಜೊತೆಗೆ ಈ ಎಳ್ಳು ಬತ್ತಿ ಹಚ್ಚಿದ್ರೆ ಇಲ್ಲಿ ನಷ್ಟವನ್ನು ತಾವು ಹೊಂದುತ್ತೀರಿ. ನಿಮ್ಮ ಜಾತಕದಲ್ಲಿ ಶನಿ ಉತ್ತಮ ಫಲಗಳನ್ನು ಕೊಡೋದ್ರೆ ಆದಿದ್ದೇ ಆದಲ್ಲಿ ಶನಿಯ ತತ್ವಗಳನ್ನು ಬೆಳೆಸ್ಕೊಳ್ಳಿ, ಮಂತ್ರಗಳನ್ನು ಹೇಳ್ಕೊಳ್ಳಿ, ಎಳ್ಳು ಬತ್ತಿಯನ್ನು ವಿನಾಕಾರಣ ಹಚ್ಚಬೇಡಿ. ಜಾತಕದಲ್ಲಿ ಸರಿಯಾಗಿ ಮಾರ್ಗದರ್ಶನವನ್ನು ತಗೊಂಡಚ್ಚಿ, ಇಲ್ಲಾಂದರೆ ನಷ್ಟವನ್ನು ಹೊಂದ್ತೀರಾ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.